10ನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ 11, ವಿದ್ಯುತ್ ಶಕ್ತಿ. ಒಂದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹ ಎಲೆಕ್ಟ್ರಿಕ್ ಕರೆಂಟ್ ಎಂದರೇನು? ವಿದ್ಯುತ್ ಪ್ರವಾಹದ ಸೂತ್ರ ಮತ್ತು SI ಏಕಮಾನ ತಿಳಿಸಿ. ಉತ್ತರ, ಒಂದು ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ವಿದ್ಯುತ್ ಆವೇಶಗಳ ಪರಿಮಾಣವನ್ನು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ವಾಹಕದ ಯಾವುದೇ ಅಡ್ಡ ಕೊಯ್ತದ ಮೂಲಕ ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದ ಒಟ್ಟು ಆವೇಶ ಚಲಿಸಿದಾಗ ವಾಹಕದ ಅಡ್ಡ ಕೊಯ್ತದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ IU, ವಿದ್ಯುತ್ ಪ್ರವಾಹ capital I is equal to capital Q divided by small t ಅಥವಾ capital Q is equal to IT ಇದು ಸೂತ್ರವಾಗಿದೆ. ವಿದ್ಯುತ್ ಪ್ರವಾಹದ SI ಏಕಮಾನ ಆಂಪೇರ್, ಕ್ಯಾಪಿಟಲ್ ಎ ಇದರಿಂದ ಸೂಚಿಸ್ತೀವಿ. ಎರಡನೇ ಪ್ರಶ್ನೆ, ವಿದ್ಯುತ್ ಮಂಡಲ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಎಂದರೇನು? ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಉಪಯೋಗಿಸುವ ಉಪಕರಣವನ್ನು ಹೆಸರಿಸಿ. ಆ ಸಾಧನವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಲಾಗ್ತದೆ? ಉತ್ತರ, ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತ ಕರೆಯಲಾಗ್ತದೆ. ವಿದ್ಯುತ್ ಮಂಡಲದಲ್ಲಿರುವಂಥ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಉಪಯೋಗಿಸುವ ಉಪಕರಣವನ್ನು ಅಮ್ಮೀಟರ್ ಅಂತ ಕರೀತಾರೆ. ಅಮ್ಮೀಟರ್ ಸಹಾಯದಿಂದ ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವನ್ನು ಅಳೀತಾರೆ. ಮೂರನೇ ಪ್ರಶ್ನೆ, ವಿದ್ಯುತ್ ವಿಭವಾಂತರ ಎಂದರೇನು? ವಿದ್ಯುತ್ ವಿಭವಾಂತರ SI ಏಕಮಾನ ತಿಳಿಸಿ. ವಿಭವಾಂತರವನ್ನು ಅಳೆಯಲು ಉಪಯೋಗಿಸುವ ಉಪಕರಣವನ್ನು ಹೆಸರಿಸಿ. ಆ ಸಾಧನವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಲಾಗ್ತದೆ ತಿಳಿಸಿ. ಉತ್ತರ, ವಿದ್ಯುತ್ ಮಂಡಲದಲ್ಲಿ ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ತೆಗೆದುಕೊಂಡು ಹೋಗಲು ಬೇಕಾದ ಕೆಲಸವನ್ನು ವಿದ್ಯುತ್ ವಿಭವಾಂತರ ಅಂತ ಕರಿತೀವಿ. ವಿದ್ಯುತ್ ವಿಭವಾಂತರ SI ಏಕಮಾನ ವೋಲ್ಟ್ ಆಗಿದೆ. ವಿದ್ಯುತ್ ವಿಭವಾಂತರವನ್ನು ಅಳೆಯಲು ವೋಲ್ಟ್ ಮೀಟರ್ ಎಂಬ ಸಾಧನವನ್ನು ಬಳಸ್ತಾರೆ. ವೋಲ್ಟ್ ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸಮಾನಾಂತರವಾಗಿ ಜೋಡಿಸಲಾಗ್ತದೆ. ನಾಲ್ಕನೇ ಪ್ರಶ್ನೆ, ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ, ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಿರುವಂಥ ವ್ಯತ್ಯಾಸ ಹೀಗಿದೆ. ಅಮ್ಮೀಟರ್ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸ್ತಾರೆ, ವೋಲ್ಟ್ ಮೀಟರ್ ವಿದ್ಯುತ್ ವಿಭವಾಂತರವನ್ನು ಅಳೆಯಲು ಬಳಸ್ತಾರೆ. ಅಮ್ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ, ವೋಲ್ಟ್ ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸಮಾನಾಂತರವಾಗಿ ಜೋಡಿಸ್ತಾರೆ. ಅಮ್ಮೀಟರ್ ಕಡಿಮೆ ರೋಧ ಹೊಂದಿದೆ, ವೋಲ್ಟ್ ಮೀಟರ್ ಅಧಿಕ ರೋಧವನ್ನು ಹೊಂದಿದೆ. ಐದನೇ ಪ್ರಶ್ನೆ, ಓಮನ ನಿಯಮವನ್ನು ನಿರೂಪಿಸಿ. ಉತ್ತರ, ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿ ಲೋಹದ ತಂತಿಯ ವಿದ್ಯುತ್ ವಿಭವಾಂತರ ಕ್ಯಾಪಿಟಲ್ ವಿ ಇದು ಲೋಹದ ತಂತಿಯ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. Capital V is directly proportional to capital I, ನೇರ ಅನುಪಾತದಲ್ಲಿರ್ತದೆ. V by I is equal to ಸ್ಥಿರಾಂಕ ಅಂದರೆ ಕ್ಯಾಪಿಟಲ್ ಆರ್ ಅಥವಾ V is equal to I R. ಇದು ಓಮ್ನ ಒಂದು ಸೂತ್ರವಾಗಿದೆ. ಆರನೇ ಪ್ರಶ್ನೆ, ರೋಧ ಎಂದರೇನು? ರೋಧದ SI ಮಾನ ತಿಳಿಸಿ. ಉತ್ತರ, ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ ಆವೇಶಗಳಿಗೆ ತಡೆ ಉಂಟು ಮಾಡುವುದನ್ನು ರೋಧ ಅಂತ ಕರೀತಾರೆ. ರೋಧದ SI ಮಾನ ಓಮ್ ಆಗಿದೆ. ಏಳನೇ ಪ್ರಶ್ನೆ, ವಾಹಕದ ರೋಧವು ಅವಲಂಬಿತ ಆಗಿರುವ ಅಂಶಗಳನ್ನು ತಿಳಿಸಿ. ಉತ್ತರ, 1 ವಾಹಕದ ಉದ್ದ, 2 ವಾಹಕದ ಅಡ್ಡಕೊಯ್ತ, 3 ವಸ್ತುವಿನ ಪ್ರಾಕೃತಿಕ ಗುಣ, 4 ತಾಪ. ಎಂಟನೇ ಪ್ರಶ್ನೆ, ವಾಹಕ ತಂತಿಯ ರೋಧವು ಅದರ ಉದ್ದ ಮತ್ತು ಅಡ್ಡಕೊಯ್ತದ ವಿಸ್ತೀರ್ಣದೊಂದಿಗೆ ಹೇಗೆ ಬದಲಾಗ್ತದೆ? ಉತ್ತರ, ವಾಹಕದ ರೋಧವು ವಾಹಕದ ಉದ್ದಕ್ಕೆ ಅಂದರೆ ಎಲ್ ನೇರ ಅನುಪಾತದಲ್ಲಿರ್ತದೆ ಮತ್ತು ವಾಹಕದ ರೋಧವು ವಾಹಕದ ಅಡ್ಡಕೊಯ್ತಗೆ ಅಂದರೆ ಎ ವಿಲೋಮಾನುಪಾತದಲ್ಲಿ ಇರ್ತದೆ. ಅಂದರೆ capital R is directly proportional to L, capital R is directly proportional to L by A. Capital R is equal to rho ಸಿಂಬಲನ್ನು rho ಇಂದ ಸೂಚಿಸ್ತೀವಿ. Rho into L by A, rho ಅನುಪಾತದ ಸ್ಥಿರಾಂಕವಾಗಿದೆ. ಒಂಬತ್ತನೇ ಪ್ರಶ್ನೆ, ಪರಿವರ್ತಿತ ರೋಧ ಎಂದರೇನು? ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ ಯಾವುದು? ಉತ್ತರ, ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸುವ ಉಪಕರಣವನ್ನು ಪರಿವರ್ತಿತ ರೋಧ ಅಂತ ಕರೀತಾರೆ. ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ರಿಯೋಸ್ಟಾಟ್ ಎಂಬ ಸಾಧನವನ್ನು ಬಳಸ್ತಾರೆ. 10ನೇ ಪ್ರಶ್ನೆ, ರೋಧಕಗಳ ಸರಣಿಕ್ರಮ ಜೋಡಣೆ ಎಂದರೇನು? ರೋಧಕಗಳ ಸರಣಿಕ್ರಮ ಜೋಡಣೆಯ ಒಟ್ಟು ರೋಧವನ್ನು ಕಂಡುಹಿಡಿಯುವ ಸೂತ್ರವನ್ನು ತಿಳಿಸಿ. ಉತ್ತರ, ಎರಡು ಅಥವಾ ಹೆಚ್ಚು ರೋಧಕಗಳನ್ನು ಒಂದರ ತುದಿಗೆ ಮತ್ತೊಂದರಂತೆ ಜೋಡಿಸಿ ಪ್ರತಿಯೊಂದರಲ್ಲೂ ವಿದ್ಯುತ್ ಪ್ರವಹಿಸುವಂತೆ ಮಾಡುವ ಜೋಡಣೆಯನ್ನು ರೋಧಕಗಳ ಸರಣಿಕ್ರಮ ಜೋಡಣೆ ಅಂತ ಕರೀತಾರೆ. ರೋಧಕಗಳ ಸರಣಿಕ್ರಮ ಜೋಡಣೆಯಲ್ಲಿ ಒಟ್ಟು ರೋಧ ಕಂಡುಹಿಡಿಯುವ ಸೂತ್ರ RS is equal to R1 plus R2 plus R3. ಸರಣಿ ಜೋಡಣೆಯಲ್ಲಿ ವಿದ್ಯುತ್ ಪ್ರವಾಹವು ವಿದ್ಯುತ್ ಮಂಡಲದ ಎಲ್ಲ ಭಾಗದಲ್ಲಿಯೂ ಸ್ಥಿರವಾಗಿರುತ್ತದೆ.